ಇತ್ತೀಚೆಗೆ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಸೌತ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದ ಇನ್ನೊಂದು ಪ್ರಕರಣದ ಬಗ್ಗೆ ನಿಮಗೆ ಮಾಹಿತಿಯನ್ನು ಶೇರ್ ಮಾಡ್ಕೊತೀನಿ ಸೊ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಕಳೆದ ಬುಧವಾರದಂದು ಬೆಳಗ್ಗೆ ಏಳು ಗಂಟೆಗೆ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನಲ್ಲಿ ಒಬ್ಬರು ಆಟೋ ಇಳಿದು ಬರ್ತಾರೆ ಶ್ರೀ ಭಾನುದಾಸ್ ಹರಿ ಅನ್ನೋರು ಅವರು ಕೇರಳದ ಕಾಸರಗೋಡಿನ ಕಾಂಜಂಗಾಡ್ ಅನ್ನುವಂಥ ಒಂದು ಊರಿನಿಂದ ಟ್ರೈನ್ ಹತ್ತಿ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದು ಇಳಿತಾರೆ ಸೊ ಅವರು ಆ ರೀತಿ ಬಂದಾಗ ಅವ್ರ ಬಳಿ ಸುಮಾರು ಮುನ್ನೂರು ಐವತ್ತು ಗ್ರಾಮ್ನಷ್ಟು ಶುದ್ಧ ಬಂಗಾರದ ಗಟ್ಟಿಯನ್ನು ತಗಡ್ಕೊಂಡು ಬಂದಿರ್ತಾರೆ ಅಲ್ಲಿಂದ ಖರೀದಿ ಮಾಡ್ಕೊಂಡು ಬಂದಿರ್ತಾರೆ ಸೊ ಅವರು ಇಳಿದಾಗ ಆಟೋ ಹುಡ್ಕೋಗ್ಬೇಕು ಅಂತ ಕೈರಾಲಿ ಅನ್ನುವಂಥ ಒಂದು ಹೋಟೆಲ್ ಇದೆ ಸೊ ಅದರ ಅಪೋಸಿಟ್ ಆಟೋ ಸ್ಟ್ಯಾಂಡಲ್ಲಿ ಆಟೋನ ಕರೀತಾ ಇದ್ದಾಗ ಯಾರೋ ಅಪರಿಚಿತರು ನಾಲ್ಕು ಜನ ಬಂದು ಇವ್ರನ್ನ ಫೋರ್ಸ್ಫುಲ್ಲಾಗಿ ದೂಕಿಕೊಂಡು ಇನೋವಾ ಕ್ರಿಸ್ಟಾ ವೈಟ್ ಕಲರ್ದೊಂದು ಗಾಡಿಯಲ್ಲಿ ಇವ್ರನ್ನ ದೂಕಿ ಕೂರಿಸ್ತಾರೆ ಆ ಗಾಡಿಯಲ್ಲಿ ಈಗಾಗಲೇ ಇಬ್ಬರು ಇರ್ತಾರೆ ಸೊ ಒಟ್ಟು ಆರು ಜನ ಏನಿರ್ತಾರೆ ಅವರು ಈ ಫಿರ್ಯಾದಾರರನ್ನ ಫೋರ್ಸ್ಫುಲ್ಲಾಗಿ ಕೂರಿಸ್ಕೊಂಡು ಅಪಹರಣಕ್ಕೆ ಇದು ಮಾಡ್ತಾರೆ ಬಟ್ ಇವ್ರು ಕೇಳ್ತಾರೆ ಯಾರು ಅಂತ ಕೇಳಿದಾಗ ಅವರು ನಾವು ಕಸ್ಟಮ್ಸ್ ಅಧಿಕಾರಿಗಳು ಅಂತ ಇಂಪರ್ಸನೇಟ್ ಮಾಡ್ತಾರೆ ಪಬ್ಲಿಕ್ ಸರ್ವೆಂಟ್ಸ್ ಅಂತ ಸುಳ್ಳು ಮಾಹಿತಿಯನ್ನು ನೀಡಿ ಇವ್ರನ್ನ ಕರ್ಕೊಂಡು ಹೋಗ್ತಾರೆ ಆ ಇನೋವಾ ಕ್ರಿಸ್ಟ ಕಾರ್ನಲ್ಲಿ ಸೊ ಇವರು ಹೀಗೆ ಉಡುಪಿ ಹೈವೇ ಮಾರ್ಗವಾಗಿ ಕಾರವಾರ ಮಾರ್ಗಕ್ಕೆ ಹೋಗ್ತಾ ಇರುವಾಗ ಕುಮಟಾ ಬಳಿ ಸುಮಾರು ಬೆಳಿಗ್ಗೆ ಒಂಬತ್ತೂವರೆ ಅಷ್ಟೊತ್ತಿಗೆ ಇಲ್ಲಿ ಏಳು ಗಂಟೆಗೆ ಹೊರಟಿರ್ತಾರೆ ಕುಮಟಾ ಬಳಿ ಅಂತ್ರವಳ್ಳಿ ಅಂತ ಒಂದು ವಿಲೇಜ್ ಬಳಿ ಇವ್ರನ್ನ ಇಳಿಸ್ಬಿಡ್ತಾರೆ ಮತ್ತು ಅವ್ರ ಬಳಿ ಇದ್ದಂತಹ ಈ ಚಿನ್ನದ ಇದುಗಳನ್ನೆಲ್ಲ ಚಿನ್ನದ ಗಟ್ಟಿ ಏನಿತ್ತು ಅದನ್ನು ತಾವು ಇಟ್ಕೊಳ್ತಾರೆ ಸೊ ಈ ನಿಟ್ಟಿನಲ್ಲಿ ಈ ಒಂದು ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ ಒನ್ ಸೆವೆಂಟಿ ಒನ್ ಬಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಮಂಗಳೂರು ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗುತ್ತೆ ಸೊ ಇದರಲ್ಲಿ ಡಕಾಯಿಟಿ ಕಿಡ್ನಾಪಿಂಗ್ ಮತ್ತು ಪರ್ಸನೇಟಿಂಗ್ ಆಫ್ ಪಬ್ಲಿಕ್ ಸರ್ವೆಂಟ್ ಸೊ ಈ ಒಂದು ಕಲಂಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ ಸೊ ಈ ಪ್ರಕರಣವನ್ನು ಒಂದು ಝೀರೋ ಎಫ್ ಐ ಆರ್ ಕಾನ್ಸೆಪ್ಟ್ ಬಂದಿದೆ ಸೊ ಆ ನಿಟ್ಟಿನಲ್ಲಿ ಕುಮಟಾದಲ್ಲಿ ಝೀರೋ ಎಫ್ ಐ ಆರ್ ಮಾಡಿ ಅದನ್ನು ನಮ್ಮಲ್ಲಿಗೆ ವರ್ಗಾವಣೆ ಮಾಡ್ತಾರೆ ಆ ಒಂದು ಎಫ್ ಐ ಆರ್ನ ಸೊ ಅದಾದ ನಂತರ ನಮ್ಮ ಮಂಗಳೂರು ಪೊಲೀಸರು ಇದರ ಪ್ರಕರಣವನ್ನು ಬೇದ ಪತ್ತೆ ಹಚ್ಚೋಕ್ಕೆ ಆರೋಪಿಗಳನ್ನು ಪತ್ತೆ ಹಚ್ಚಕ್ಕೆ ಮುಂದಾಗ್ತಾರೆ ಮಾನ್ಯ ಪೊಲೀಸ್ ಆಯುಕ್ತರ ಒಂದು ನಿರ್ದೇಶನದ ಮೇಲೆ ಒಂದು ಸಿ ಬಿಯ ಒಂದು ಟೀಮ್ ಮಾಡ್ತೀವಿ ಮತ್ತು ಅದೇ ರೀತಿ ಕೇಂದ್ರ ಉಪವಿಭಾಗದಿಂದ ಒಂದು ಟೀಮ್ ಎರಡು ಜಂಟಿಯಾಗಿ ಕಾರ್ಯಾಚರಣೆಯನ್ನು ಮಾಡಿ ಕೆಲವು ಸಾಕ್ಷ್ಯಾಧಾರಗಳು ಸ್ವಲ್ಪ ಸಿ ಸಿ ಟಿ ವಿ ಇರ್ಬೋದು ಇನ್ನಿತರ ತಾಂತ್ರಿಕ ಸಾಕ್ಷ್ಯಾಧಾರಗಳನ್ನು ಪಡೆದು ಒಟ್ಟು ಐದು ಜನ ಆರೋಪಿಗಳನ್ನು ನಿನ್ನೆ ದಿನ ಅಂದರೆ ಹದಿನೆಂಟನೇ ತಾರೀಕು ಮಹಾರಾಷ್ಟ್ರದ ಪುಣೆಯಲ್ಲಿ ಅವ್ರನ್ನ ಪತ್ತೆ ಹಚ್ಚಿರ್ತೀವಿ ಸೊ ಇನ್ನೂ ಕೂಡ ಈಗಲೂ ಕೂಡ ಇಟ್ಸ್ ಅನ್ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಸೊ ಮತ್ತು ಈ ಪ್ರಕರಣಕ್ಕೆ ಬಳಸಿದಂತಹ ಒಂದು ವೆಹಿಕಲ್ ಮತ್ತು ಇನ್ನೂ ಸ್ವತ್ತುಗಳನ್ನೆಲ್ಲ ಕೂಡ ಇನ್ನು ವಶಕ್ಕೆ ಪಡಿಬೇಕಾಗಿರುತ್ತೆ ಸೊ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಏನು ಡೆವಲಪ್ಮೆಂಟ್ಸ್ ಆಗುತ್ತೆ ಅದು ಮುಂದೆ ಶೇರ್ ಮಾಡ್ಕೋತೀವಿ ಸೊ ಇದೊಂದು ಮುಖ್ಯವಾದ ಪ್ರಕರಣ ಇತ್ತೀಚೆಗೆ ಕೆಲವೇ ದಿನಗಳಲ್ಲಿ ಭೇದಿಸಿದಂತಹ ಒಂದು ಪ್ರಕರಣ ಅಂತ ಹೇಳಿ ಆ್ಯಕ್ಚುಲಿ ನಿನ್ನೆ ಸಂಜೆ ನಮಗೆ ಅಲ್ಲಿ ಸಿಕ್ಕಿದ್ದಾರೆ ಪುಣೆಯಲ್ಲಿ ಇವಾಗ ಪ್ರೊಸೀಜರ್ ಆಗ್ತಾ ಇದೆ ಸೊ ನಿನ್ನೆ ಸಂಜೆ ಅಂತದ್ದು ಪ್ರಿಲಿಮಿನರಿ ಅದೇ ಈಗ ಇಟ್ಸ್ ಅನ್ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಸ್ವಲ್ಪ ನಮಗೂ ಕೂಡ ನಿಖರವಾಗಿ ಗೊತ್ತಿಲ್ಲ ನಾನು ಮತ್ತೆ ಮಿಸ್ಲೀಡ್ ಮಾಡಬಾರ್ದು ಅನ್ನೋ ಕಾರಣದಿಂದ ಇಷ್ಟೇ ಹಂಚ್ಕೊಳಕ್ಕೆ ಈ ಸಮಯದಲ್ಲಿ ಇಲ್ಲ ಮೇಡಮ್ ಈಗ ಇನ್ನೂ ಆಗ್ತದೆ ಯಾಕಂದ್ರೆ ಜೊತೆಗೆ ಇನ್ನೂ ಇಷ್ಟು ಜನ ಇದ್ದಾರೆ ಅವರುಗಳನ್ನ ಕೂಡ ಇದು ಮಾಡಬೇಕಾಗುತ್ತೆ ಪತ್ತೆ ಹಚ್ಚಬೇಕಾಗುತ್ತೆ ಹಾಗಾಗಿ ಈ ಟೈಮಲ್ಲಿ ಇರ್ಬೋದು ಇರ್ಬೋದು ಯಾಕಂದರೆ ಬಂದವರು ಒಟ್ಟು ಆರು ಜನ ಅಂತ ನಮಗೆ ಮಾಹಿತಿ ಸಿಕ್ಕಿದೆ ಅದರಲ್ಲೇ ಒಬ್ಬ ಇದ್ದಾರೆ ಮತ್ತು ಅವ್ರಿಗೆ ಹೆಲ್ಪ್ ಮಾಡಿದವರು ಕೂಡ ಇದ್ದಾರೆ ಸೊ ಅವರು ಸ್ಟೇಟ್ಮೆಂಟ್ಸ್ಗಳನ್ನು ತಗೋತಾ ಇದೀವಿ ಅವ್ರ ಸ್ಟೇಟ್ಮೆಂಟ್ ಬೇಸಿಸ್ ಮೇಲೆ ಇದು ಮಾಡ್ತೀವಿ ಕಸ್ಟಡಿಗೆ ತಗೊಂಡು ಮತ್ತೆ ಮುಂದಿನ ವಿಚಾರಣೆಯನ್ನು ಮುಂದುವರಿಸಿ ದರೋಡೆ ಆಗಿರೋದು ಎಲ್ಲಿದೆ ಅನ್ನೋದು ಮಾಹಿತಿ ಬಂದಿದೆ ಇನ್ನು ರಿಕವರಿ ಆಗುತ್ತೆ ಅಷ್ಟೇ ಇನ್ನು ಬೇರೆ ಯಾಕಂದ್ರೆ ಇನ್ನು ಆನ್ ಗೋಯಿಂಗ್ ಇರೋದ್ರಿಂದ ಇನ್ನು ಕೆಲವರು ಹೊರಗೆ ಇದ್ದಾರೆ ಇನ್ನು ಕೂಡ ನಮ್ಮ ಬಂದಿ ಆಗಿಲ್ಲ ಸೊ ಆ ಕಸ್ಟಡಿಗೆ ತೊಗೊಂಡಿಲ್ಲ ಸೊ ಹಾಗಾಗಿ ಅಲ್ಲ ಮುಂದಿನ ತನಿಖೆ ಕಂಪ್ಲೀಟ್ ಪಿಕ್ಚರ್ ವಿತ್ ಇನ್ ಟೂ ಡೇಸ್ ಸಿಗುತ್ತೆ ಇವತ್ತು ಹೌದು ಹೌದು ಪೊಲೀಸ್ ಕಸ್ಟಡಿ ಕೇಳ್ತಾ ಇದೀವಿ ಹೌದು ಖಂಡಿತವಾಗ್ಲೂ ಮಾಹಿತಿ ಇಟ್ಕೊಂಡು ಬಂದಿರ್ತಾರೆ ಬಟ್ ಇದ್ರ ಎಕ್ಸಾಕ್ಟ್ ಆಗಿ ಎಲ್ಲಿ ಹೇಗೆ ಮಾಹಿತಿ ಪಡೆದ್ರು ಏನು ಸಂಬಂಧ ಇತ್ತು ಇದೆಲ್ಲ ಕಂಪ್ಲೀಟ್ ಆಗಿ ಪಿಕ್ಚರ್ ತನಿಖೆ ಪೂರ್ಣಗೊಂಡ ನಂತರ ತಿಳಿಯುತ್ತೆ ಭಾನುದಾಸ್ ಭಾನದಾಸ್ ಭಾನುದಾಸ್ ಹರಿ ತೋರಟ್ ಅಂತ ಕಂಪ್ಲೇಂಟ್ ಜ್ಯುವೆಲ್ರಿ ಬಿಸ್ನೆಸ್ ಜ್ಯುವೆಲ್ರಿ ಶಾಪ್ तोरट मूलतः महाराष्ट्र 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 सांगली जिल्हा दावोर आणि अंगडी केरळला घेऊन कानिंगड ಅಲ್ಲಿ اور ज्वेलरी शॉप आहे हो